ಅಸ್ಸಲಾಮು ಅಲೈಕುಮ್ ಮತ್ತು ಎಲ್ಲ ಕನ್ನಡಿಗರಿಗೆ ನನ್ನ ಕಡೆಯಿಂದ ನಮಸ್ಕಾರಗಳು. ನಾನು ಅಲ್ಮಾಸ್. ಮತ್ತು ಎಲ್ಲರಿಗೂ ಶುಭೋದಯ. ನಾನು ಚೆನ್ನಾಗಿದ್ದೇನೆ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೆ ಹೊರಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಬೆಳಗಿನ ಜಾವ 4:45, 5 ಗಂಟೆಗಿನ 15 ನಿಮಿಷ ಇದೆ, ಆವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಯಾಕಂದರೆ ಇದು ರಂಜಾನ್ ತಿಂಗಳು, ಉಪವಾಸದ ದಿನ, ಉಪವಾಸ ಇರಬೇಕು. ಇವತ್ತು 13ನೇ ಉಪವಾಸ, 12ನೇ ಉಪವಾಸ ಆಗೋಯ್ತು. ಇವತ್ತು 13, ನೋಡ್ತಾ ನೋಡ್ತಾನೆ 12 ಆಗೋಯ್ತು. ಇವತ್ತು ಬೆಳಿಗ್ಗೆ ಮುದ್ದೆ ಮತ್ತು ಮಸ್ಚಪ್ಪನ ಮಾಡ್ತಾ ಇದ್ದೀನಿ. ತಿನ್ನೋಕ್ಕಾಗಲ್ಲ ಬೆಳಿಗ್ಗೆ ಮುದ್ದೆ ಮತ್ತು ಮಸ್ಚಪ್ಪು ಅದೆಲ್ಲ ತಿನ್ನೋಕ್ಕಾಗಲ್ಲ, ಆದರೂ ತಿನ್ನಬೇಕು, ಏನು ಮಾಡೋಕ್ಕಾಗಲ್ಲ. ಮುದ್ದೆ ಮತ್ತು ಮಸ್ಚಪ್ಪು ಸೆಹರಿ ಆಯಿತು. ಸ್ವಲ್ಪ ಮುದ್ದೆ ಮತ್ತು ಮಸ್ಚಪ್ಪು ತಿನ್ಕೊಂಡು ಸ್ವಲ್ಪ ವಾಕ್ ಮಾಡಿಬಿಟ್ಟೆ. ವಾಕ್ ಮಾಡಿ ನಮಾಜಿಗೆ ನಿಲ್ತಾ ಇದ್ದೀವಿ. ನಮಾಜಿಂದ ಬಂದಿದ್ದಾರೆ. ವಾಲೈಕುಮ್ ಅಸ್ಸಲಾಂ. ಇವಾಗ ಎದ್ದಿದ್ದೀನಿ, ಮೆಹಂದಿಗೆ ಹೋಗ್ಬೇಕು. ಇವತ್ತು ಮೆಹಂದಿ ಆರ್ಡರ್ ಇತ್ತು. ಎಷ್ಟು ಗಂಟೆಗೆ? 10 ಗಂಟೆಗೆಲ್ಲ ಇಲ್ಲಿಂದ ಹೊರಡೋಣ, ಅಲ್ಲಿ 10:30ಗೆಲ್ಲ ಇರ್ತೀನಿ. ಒಂದು ಹಾಫ್ ಆನ್ ಅವರ್ ಅಷ್ಟೇ ಜರ್ನಿ. ಉಪವಾಸ ಬೇರೆ ಇದೀನಲ್ಲ, ಅದಕ್ಕೆ ಬೇಗ ಹಾಕಿಬಿಟ್ಟು ಬಂದು ಉಪವಾಸ ಬಿಡೋಕ್ಕೆ ಮತ್ತೆ ಟೈಮ್ ಆಗುತ್ತೆ ಅಂದ್ಕೊಂಡ್ರೆ ನಿದ್ದೆ ಹುಷಾರಾಗಿರೋದೇ 10 ಗಂಟೆಗೆ. ಇವಾಗ ಎದ್ದು ಮತ್ತೆ ರೆಡಿಯಾಗಿ ಅದು ಮೆಹಂದಿ ಎಲ್ಲ ಮಾಡ್ಕೊಂಡು ಇವಾಗ ಹೋಗೋಷ್ಟರಲ್ಲಿ ಆವಾಗಲೇ 11 ಗಂಟೆ ಅಲ್ಲಿ ನೋಡಿ, 11 ಗಂಟೆ ಆಗ್ತಾಯಿದೆ. ಹೊರಡ್ತೀನಿ ಇವಾಗ, ಬೇಗ ಹೊರಡ್ಬಿಟ್ಟು ಮೆಹಂದಿ ಬೇಗ ಹೋದರೆ ಬೇಗ ಹಾಕ್ಬೋದು, ಲೇಟ್ ಹೋದರೆ ಲೇಟ್ ಹಾಕ್ಬೋದು ಅಷ್ಟೇ. ಬಸ್ಸಲ್ಲಿ ಹೊರಟಿದ್ದೀವಿ. ಹೇಗೋ ಬೇಗ ಸೀಟ್ ಸಿಕ್ತು. ಫುಲ್ ರಶ್ ಆಗೋಗಿದ್ದೆ ನಾವು ಬಂದು ಕೂತ್ಕೊಂಡ ತಕ್ಷಣ ತುಂಬ ಫುಲ್ ರಶ್ ಬಸ್ಸು. ಹೇಗೋ ಸೀಟ್ ಸಿಕ್ಕಿದೆ, ಒಂದು ಹಾಫ್ ಆನ್ ಅವರಲ್ಲಿ ಹೋಗಿರ್ತೀವಿ. Artist struggle life ನೋಡಿ ಯಾವ ಥರ ಇರುತ್ತೆ. ಸೀಟ್ ಸಿಗ್ತಾ ಇರಲಿಲ್ಲ ಅಂದರೆ ನಾವು ಹಾಗೆ ನಿಲ್ಲಬೇಕಿತ್ತು. ಈಗ ಸ್ವಲ್ಪ ನಮ್ಮೂರು ಇವಾಗ ಇನ್ನೂ ಬಿಡ್ತಾ ಇದ್ದೀವಿ. ಬಿಟ್ಟು ಒಂದು ಅರ್ಧ ಗಂಟೆನಲ್ಲಿ ಅಲ್ಲಿ ಇರ್ತೀವಿ. ಅಲ್ಲಿ ಅವರು ಬಂದು ಇನ್ನೂ ಕರ್ಕೊಂಡು ಹೋಗ್ಬೇಕು. ಬಸ್ ಸ್ಟಾಪಿಂದ ಅವರು ಒಂದು 5 ಕಿಲೋಮೀಟರ್ಸ್ ಬಂದು ಕರ್ಕೊಂಡು ಹೋಗ್ಬೇಕು. ಎಷ್ಟೊತ್ತಿಗೆ ಬರ್ತಾರೋ. ಇವಾಗ ಬಂದು ಇಳ್ದಿದ್ದೀವಿ ಬಸ್ ಸ್ಟಾಪಲ್ಲಿ. ಎಷ್ಟು ಬಿಸಿಲಿದೆ ನೋಡಿ. ಕಾಯ್ತಾ ಇದ್ದೀನಿ.
ಆರ್ಟಿಸ್ಟ್ ಸ್ಟ್ರಗಲ್ ಲೈಫ್ ಸ್ಟ್ರಗಲ್ ಲೈಫ್ ನೋಡಿ.
ಕಾಲ್ 2-3 ಸತಿ ಮಾಡಿದ್ದೀನಿ, ಇನ್ನೂ ಬಂದಿಲ್ಲ, ಕಾಯ್ತಾ ಇದ್ದೀನಿ. ಆವಾಗಲೇ ಬಂದು 15-20 ನಿಮಿಷ ಆಯಿತು, ಇನ್ನೂ ಬಂದಿಲ್ಲ ಕರ್ಕೊಂಡು ಹೋಗೋಕ್ಕೆ. ಕೂತ್ಕೊಂಡು ಕಾಯ್ತಾ ಇದ್ದೀವಿ ಬರಲಿ ಅಂತ. ನೋಡಿ, ಯಾವಾಗಲೇ ಮೆಹಂದಿ ಬಂದು ಸ್ಟಾರ್ಟ್ ಮಾಡಿದ್ದೀನಿ. ಒಂದು ಕೈ ಮುಗಿಸಿದ್ದೀನಿ, ಇನ್ನೊಂದು ಕೈ ಹಾಕ್ತಾ ಇದ್ದೀನಿ ಪಾಮ್ಗೆ. ಆವಾಗಲೇ ಟೈಮ್ ಎಷ್ಟಾಗಿದೆ ಗೊತ್ತಾ? 2:30 ಆಗಿದೆ ಆವಾಗಲೇ ಟೈಮ್. ನೋಡಿ, ಡಿಸೈನ್ ಕಂಪ್ಲೀಟ್. ಚೆನ್ನಾಗಿದೆಯಾ? Bride and groom.
ಮೆಹಂದಿ ಕಂಪ್ಲೀಟ್ ಆಗಿದೆ, 5 o'clockಗೆ ಕಂಪ್ಲೀಟ್ ಆಯಿತು. ಸೊ ಹೋಗ್ತಾ ಇದೀವಿ ಮನೆಗೆ, ಬಸ್ಸಿಗೆ ಕಾಯ್ತಾ ಇದ್ದೀವಿ ಇವಾಗ. ಇವತ್ತು ಮೆಹಂದಿಗೆ ಹೋಗಿದ್ದೆ. ಬರೋಷ್ಟರಲ್ಲಿ ತುಂಬಾ ಅಂದರೆ ಲೇಟ್ ಏನಾಗಿಲ್ಲ, ಒಂದು 5:30 6 o'clock ಆಗಿತ್ತು. ಅಲ್ಲಿಂದ ಮೆಹಂದಿ ಮುಗಿಸಿ ಮನೆಗೆ ಬರೋಷ್ಟರಲ್ಲಿ ಬಂದು ಇವತ್ತು ಉಪವಾಸ ಬೇರೆ ಇದೆ, ತುಂಬಾ ಬಿಸಿಲು ಇಲ್ಲಿ. ನಾನು ಹೋಗಿದ್ದ ಜಾಗದಲ್ಲೂ ಅಷ್ಟೇ ಬೆಟ್ಟದ ಏರಿಯಾ ಅದೆಲ್ಲ. ಸೊ ತುಂಬಾ ಬಿಸಿಲು, ತುಂಬ ಸಾಕಾಗೋಗಿತ್ತು. ಮಾತು ಕೂಡ ಹೊರಗಡೆ ಬರ್ತಾ ಇಲ್ಲ. ಹೇಗಂದ್ರೆ ಒಂಥರ ಗಂಟ್ಲು ಒಣಗ್ಬಿಟ್ಟು ಒಣಕೆಮ್ಮು ಅಂತಾರಲ್ಲ, ಆ ಥರ ಸ್ಟಾರ್ಟ್ ಆಗಿಬಿಟ್ಟಿದೆ. ಮಾತಾಡೋಕ್ಕೂ ಆಗ್ತಾ ಇಲ್ಲ. ಅಮ್ಮನ ಮನೆಗೆ ಹೋಗಿದ್ದೀನಿ, ಮಾತಾಡೋಕ್ಕಾಗ್ತಾ ಇಲ್ಲ. ಉಪವಾಸ ಬಿಚ್ಚಿದ ಮೇಲೆ ತುಂಬಾ ಸುಸ್ತಾಗೋಯ್ತು. ಆಮೇಲೆ ಅಲ್ಲಿಂದ ಬರೋವಾಗ ಅದೆಲ್ಲ ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೆ. ಅಲ್ಲಿಂದ ಹೋಗಿದ್ದೆ ನಾವು ಮಾಡಿದೆ ವೀಡಿಯೋ, ಆದರೆ ಅಲ್ಲಿಂದ ಬರೋವಾಗ ವೀಡಿಯೋ ಅದೆಲ್ಲ ಮಾಡೋಣ ಅಂದ್ಕೊಂಡೆ. ಉಪವಾಸ ಇರೋ ಟೈಮಲ್ಲಿ ಆಗಲ್ಲ, ತುಂಬ ಸಾಕಾಗ್ಬಿಡ್ತು, ಹಾಗಾಗಿ ಆಗಲಿಲ್ಲ. ಆ ಊಟ ಎಲ್ಲ ಮಾಡ್ಕೊಂಡು ಉಪವಾಸ ಎಲ್ಲ ಬಿಟ್ಟು ಊಟ ಮಾಡಿಕೊಂಡು ಅಮ್ಮನ ಮನೆಯಿಂದ ಬಂದೆ. ನೋಡಿ ಆವಾಗಲೇ ಎಷ್ಟು ಟೈಮ್ ಆಗ್ತಾ ಇದೆ ಅಂದರೆ 10:30 11 ಗಂಟೆ ಆಗ್ತಾಯಿದೆ. ಇವಾಗ ಕಸ ಗುಡಿಸ್ತಾ ಇದ್ದಾಳೆ ಅಮ್ಮ. ನೀನು ಒಬ್ಬಳೇ ಮಾಡ್ತಾಯಿದ್ದೆ, ಪಾತ್ರೆ ಎಲ್ಲ ಇದ್ವು, ಬೆಳಗ್ಗೆ ತೊಳೆಯೋಕ್ಕಾಗಿರ್ಲಿಲ್ಲ. ಇವಾಗ ರಾತ್ರಿ ಯಾರು ಅದೆಲ್ಲ ಇಟ್ಕೊಂಡಿರ್ತಾರೆ ಅಂತ ಹೇಳಿ ಪಾತ್ರೆ ಎಲ್ಲ ತೊಳೆದೆ. ನೀನು ಒಬ್ಳು ಮಾಡ್ತಾ ಇದ್ದೆ, ನಾನು ಕಸ ಗುಡಿಸ್ಕೊಡ್ತೀನಿ ಅಂತ ಹೇಳಿ ಕಸ ಗುಡಿಸ್ತಾ ಇದ್ದಾಳೆ. ಬೇಡ ಅಂದ್ರೂ ಹೆಣ್ಮಕ್ಳು, ಅದಕ್ಕೆ ಹೆಣ್ಮಕ್ಳು ಇರಬೇಕು ಅನ್ನೋದು. ತಾಯಿ ಏನಾದರೂ ಕೆಲಸ ಮಾಡ್ತಾಯಿದ್ರೆ ಬೇಗ ಅವ್ರಿಗೆ ಚುರುಕು ಅನ್ನತ್ತೆ. ಇವತ್ತಿನ ವ್ಲಾಗ್ ಇವತ್ತಿಗೆ ತುಂಬ ಚಿಕ್ಕದು ವ್ಲಾಗ್, ಶಾರ್ಟ್ ಮಿನಿ ವ್ಲಾಗ್ ಥರ ಇವತ್ತು ಶೂಟ್ ಮಾಡೋಕ್ಕಾಗಿದ್ದು ಅಷ್ಟೇ, ಫುಲ್ ವ್ಲಾಗ್ ಶೂಟ್ ಮಾಡೋಕ್ಕಾಗಲಿಲ್ಲ. ಇವತ್ತಿನ ವ್ಲಾಗ್ ಜೊತೆ ನಾನು ನಾಳೆಯ ವ್ಲಾಗ್ ಕೂಡ ಸೇರಿಸಿ ಒಂದೇ ಸತಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಸ್ಸಲಾಮು ಅಲೈಕುಮ್ ಮತ್ತು ಎಲ್ಲರಿಗೂ ನಮಸ್ಕಾರಗಳು. ನಾನು ಅಲ್ಮಾಸ್. ಇವತ್ತಿನ ವ್ಲಾಗ್ ಎರಡನೇ ದಿನದ್ದು ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಿಗ್ಗೆ ಆವಾಗಲೇ 6:30, 6 ಗಂಟೆ ನೋಡಿ. ನಾನು ಕುರಾನ್ ಓದ್ಕೊಂಡು ಕೂತಿದ್ದೆ. ಸೊ ಇವರು ಬಾಗಿಲು ಬಿಚ್ಚಿಲ್ಲ ಅಂತ ಮೇಲ್ಗಡೆ ವಾಕ್ ಮಾಡೋಕ್ಕೆ ಹೋಗಿದ್ದಾರೆ ನಮಾಜಿಂದ ಬಂದು. ಎರಡನೇ ದಿನದ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೇನೆ. ಎಲ್ಲರಿಗೂ ಮತ್ತೆ ಶುಭೋದಯ. ನಮ್ಮ ಅತ್ತೆ ಊರಿಗೆ ಹೋಗ್ತಾ ಇದ್ದೀವಿ. ನಮ್ಮ ಅತ್ತೆಗೆ ಹುಷಾರಿಲ್ಲ, ಅದಕ್ಕೆ ಸ್ವಲ್ಪ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತೆ. ನನ್ನ ಎರಡನೇ ಮಗಳು, ನಮ್ಮ ಯಜಮಾನ್ರು. ದೊಡ್ಡೋಳು ಬಂದಿಲ್ಲ ಇವತ್ತು, ಪಬ್ಲಿಕ್ ಎಕ್ಸಾಮ್ ಇದೆ ಅಲ್ವಾ 5th ಸ್ಟ್ಯಾಂಡರ್ಡ್ಗೆ, ಹಾಗಾಗಿ ದೊಡ್ಡೋಳು ಬಂದಿಲ್ಲ. ಹಾಸ್ಪಿಟಲ್ಗೆ ಬಂದಿದ್ದೀವಿ ನೋಡಿ. ಇದು ಪಾರ್ಕಿಂಗ್ ಏರಿಯಾ, ಹಾಸ್ಪಿಟಲಿನ ಪಾರ್ಕಿಂಗ್ ಏರಿಯಾ. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ.
यमुना यमुना
ಏನಂತಾರೋ ಡಾಕ್ಟ್ರು ಕೇಳಬೇಕು. ಕೈಯಲ್ಲಿ ತುಂಬ ಪೇನ್ ಇದೆ ಅವ್ರಿಗೆ, ಅದೇ ತೋರ್ಸೋಕಂತ ಬಂದಿದ್ದೀವಿ. ಹೋಗ್ತಾ ಇದ್ದೀವಿ ನಡ್ಕೊಂಡು. ಇದು ಹಾಸ್ಪಿಟಲ್ನ ಹೊರಗಡೆ ಭಾಗ ಎಷ್ಟು ದೊಡ್ಡದಾಗಿದೆ ನೋಡಿ.
इतनी बड़ी है अम्मा हॉस्पिटल
ಇನ್ನ ನಡ್ಕೊಂಡು ಹೋಗ್ಬೇಕು ಒಳಗಡೆ.
मंजे
ನೋಡಿ ಇಲ್ಲಿ ರೆಡ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಒಂದು ಎಂಟ್ರೆನ್ಸ್ ಇದೆ, ಮತ್ತೆ ಆ ಸೈಡಿಂದ ಎಲ್ಲ ಇದೆ.
वो भी एक टीचर के हाँ यमुना
ಹೊರಗಡೆನೆ ಇಷ್ಟು ದೊಡ್ಡ, ಅಂದ್ರೆ ಇದು ಒಂದು 1% ಇಲ್ಲ ಅನ್ಕೊಳ್ಳಿ, ಇನ್ನ ತುಂಬಾ ದೊಡ್ಡದಾಗಿದೆ ಇದು ಹಾಸ್ಪಿಟಲ್.
जरा पकड़ना था।
ಅವಾಗಲೇ ಬಂದಿದ್ವಲ್ಲ ನಮ್ಮ ಅತ್ತೆ ಮಾವ ಅವ್ರ ಜೊತೆ, ಅವ್ರಿಗೆ ತೋರಿಸ್ಕೊಂಡು ಹೋಗಿದ್ದು ಹಾಸ್ಪಿಟಲ್ಗೆ. ಇದು ಎರಡನೇ ಟೈಮ್, ಅಂದರೆ ಫಸ್ಟ್ ಟೈಮ್ ಬಂದಿದ್ವಿ ಹಾಸ್ಪಿಟಲ್ಗೆ. ಆದರೆ ಟ್ಯಾಬ್ಲೆಟ್ ಏನೋ ಒಂದು ಕಮ್ಮಿ ಕೊಟ್ಟಿದ್ದಾರೆ, ನಾವು ನೋಡ್ಕೊಂಡಿಲ್ಲ. ಮನೆಗೆ ಹೋಗಿದ್ವಿ. ಮನೆಗೆ ಹೋಗಿ ನೋಡಿದ್ರೆ ಒಂದು ಟ್ಯಾಬ್ಲೆಟ್ ಕಮ್ಮಿ ಇದೆ. ಡಾಕ್ಟರ್ ಮತ್ತೆ ಹೊರ್ಟೋಗ್ತಾರೆ ಅಂತ ಮತ್ತೆ ಬೇಗ ಬೇಗ ಬಂದ್ವಿ. ನೋಡಿ, ಇದು ಬುದ್ಧ ಸ್ಟ್ಯಾಚು. ಎಂಟ್ರಿ ಆದ ತಕ್ಷಣ ಹಾಸ್ಪಿಟಲ್ ಒಳಗಡೆ ಇದು ಬುದ್ಧ ಸ್ಟ್ಯಾಚು ಇದೆ. ತುಂಬಾನೇ ದೊಡ್ಡದಾಗಿದೆ ಇದು ಹಾಸ್ಪಿಟಲ್. ಅವಾಗಲೇ ನಾನು ಒಳಗಡೆ ತೋರ್ಸಕ್ ಆಗ್ಲಿಲ್ಲ, ಬರೀ ಹೊರಗಡೆಯ ವ್ಯೂವನ್ನ ಮಾತ್ರ ತೋರಿಸ್ದೆ.
ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಒಂದು ತಿಂಗಳು.
ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ, ಒಂದು ಮಂತದ ನುಂಗಕ್ಕೆ ಹೇಳಿ ಅಂತ ಹೇಳಿ. ಮತ್ತೆ ಎರಡು ಸತಿ ಬಂದಿದ್ದಾಯಿತು. ತುಂಬ ದೊಡ್ಡದಾಗಿದೆ ಇದು ಸಿದ್ಧಾರ್ಥ ಮೆಡಿಕಲ್ ಅಂತ ಹೆಗ್ಗೆರೆನಲ್ಲಿ ತುಮಕೂರಿಂದು. ಎಷ್ಟು ದೊಡ್ಡದಂದರೆ ತುಂಬ ಅಂದರೆ ತುಂಬ. ನೋಡಿ, ಇದೆಲ್ಲ ಒಂದು ಸೈಡ್, ಇದೆಲ್ಲ ಒಂದು ಸೈಡ್, ಮತ್ತು ಈ ಸೈಡ್ ಕೂಡ ಅಷ್ಟೇ. ತುಂಬ ದೊಡ್ಡದು, ತುಂಬ ದೊಡ್ಡದಾಗಿದೆ. ಇವಳು ಬಂದಿದ್ದಾಳೆ. ಹೋಗ್ತಾ ಇದೀವಿ ಇವಾಗ, ಅತ್ತೆ ಮನೆಗೆ ಹೋಗ್ತಾ ಇದ್ದೀವಿ.
ಅತ್ತೆ ಮನೆಗೆ ಹೋಗ ಹತ್ತು ಹಂದಕ್ಕೆ ನಿಂದು ಅನ್ನ ಬೇಕ ಅಪ್ಪ ಅಪ್ಪ ಇದು ಎಲ್ಲ ಒಂದ್ ಸೈಡು,
ಇವರೇ ಡ್ರೈವರ್. ಹೋಗಿ ಅಲ್ಲಿ ಪಾರ್ಕಿಂಗ್ ಏರಿಯಾ ಅಂತ ಅಂದ್ರೆ ತುಂಬಾ
ಅದೆಲ್ಲ
ಸ್ಟ್ಯಾಚು ಹೋಯ್ತು.
ಇದು ಒಂದ್ ರೋಡ್.
ಒಳಗಡೆನೆ ಬ್ಯಾಂಕ್ ಇದೆ, ಕ್ಯಾಂಟೀನ್. ಇದು ತುಂಬಾ ದೊಡ್ಡದಾಗಿದೆ ಇದು ಹಾಸ್ಪಿಟಲ್, ಮತ್ತೆ ತುಂಬಾ ಫೆಸಿಲಿಟಿ ಕೂಡ ಇದೆ ನೋಡಿ.
Medical college.
Medical college. ಹಾ,
ಇದು ಸೀದಾ ಹೋಗ್ಬೇಕು,
ಸೊ ಹೋಗ್ತಾ ಇದೀವಿ ಇವಾಗ, ಅತ್ತೆ ಮನೆಗೆ ಹೋಗ್ತಾ ಇದೀವಿ ಇವತ್ತು.
ಸೀದಾ ಹೋಗ್ಬೇಕಾ.
ಇವ್ರಿಗೆ ಮನೆಗೆ ಬಂದ ತಕ್ಷಣ ನಿದ್ದೆ ಬಂದ್ಬಿಟ್ಟಿದೆ. ಇನ್ನು ಬಂದ ತಕ್ಷಣನೇ ಮಲ್ಕೊಂಡ್ಬಿಟ್ರು.
कहाँ पकाई समोसे मी?
ಯಾಕೋ ಸಾಕಾಗೋಗಿದೆ ಅಮ್ಮ ಮಲ್ಕೊಂತೀನಿ ಅಂತ.
मैं समोसे पकाई क्या माँ?
ನಮ್ಮ ಅತ್ತೆ ನೋಡಿ ನಗ್ತಾ ಇದ್ದಾರೆ. ಇವ್ರು ನಮ್ಮ ಮಾವ ಅಲ್ಲಿ ಕೂತ್ಕೊಂಡಿದ್ದಾರಲ್ಲ, ಅವ್ರು ನಮ್ಮ ದೊಡ್ಡ ನಾದ್ನಿ. ಇವ್ರದ್ದು ಅವಾಗಲೇ ಚೆನ್ನಾಗಿ ನಿದ್ದೆ. ಇವ್ರು ನಮ್ಮ ದೊಡ್ಡ ನಾದ್ನಿ.
यमुना.
ಇವಳು ಇಲ್ಲಿಗೆ ಬಂದ್ಬಿಟ್ರೆ ಖುಷಿಯಾಗಿ ಬಿಡ್ತಾಳೆ. ಇನ್ನು ದೊಡ್ಡವಳು ಬರ್ತಿದ್ರೆ ಇನ್ನೂ ಖುಷಿಯಾಗೋಳು, ಆದ್ರೆ ಅವಳು ಬಂದಿಲ್ಲ, ಎಕ್ಸಾಮ್ ಅಂತ ಪಾಪ. ದಾಳಿಂಬೆ ಗಿಡ ಇದೆ, ತುಂಬ ದಾಳಿಂಬೆ ಬಿಟ್ಟಿದೆ, ದಾಳಿಂಬೆ ಹಣ್ಣು. ಇದು ತೇರು ಬೀದಿ. ಇಲ್ಲಿ ನಮ್ಮ ಅತ್ತೆಯವ್ರ ಮನೆ ಮುಂದೆ ತೇರು ಎಳಿತಾರೆ. ಇದೇ ತೇರು ಬೀದಿ, ಎಷ್ಟು ದೊಡ್ಡದಾಗಿದೆ. ಈ ದಾಳಿಂಬೆ ಗಿಡ ನೋಡಿ, ಹಣ್ಣು ಚೆನ್ನಾಗಿ ಬಿಟ್ಟಿದೆ. ಇದರಲ್ಲಿ ಯಾಕೋ ಸ್ವಲ್ಪ ಉಳ್ಕ ಥರ ಎಲೆ ಎಲ್ಲ. ಹಾಸ್ಪಿಟಲ್ಗೆ ಹೋಗಿ ಬಂದ್ವಿ ನೋಡಿ. ನಮ್ಮ ನಾದ್ನಿ ಮತ್ತೆ ಅಮ್ಮ, ಅತ್ತೆ ಹೂವು ಕಟ್ಟುತ್ತಾ ಇದ್ದಾರೆ. ನಮ್ಮ ಬಳ್ಳಿ, ನಮ್ಮ ಅಮ್ಮ, ನಮ್ಮ ಅತ್ತೆಯವರ ಮನೆಯಲ್ಲಿ ಹೂವಿನ ಬಳ್ಳಿ ಅದ್ರದ್ದು ಹೂವು ಮಲ್ಕೊಂಡಿದ್ದಾರೆ.
ತೋರ್ಸಮ್ಮ ಇವಾಗ ಹೇಳು.
ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗೋಣ ನಾಳೆಯ ವ್ಲಾಗಲ್ಲಿ. ಬೆಳಿಗ್ಗೆ ವಿಡಿಯೋ ನೋಡ್ತಾ ಇದ್ರೆ ಶುಭ ದಿನ, ರಾತ್ರಿ ವಿಡಿಯೋ ನೋಡ್ತಾ ಇದ್ರೆ ಶುಭರಾತ್ರಿ. ಸಿಗೋಣ ನಾಳೆ.